ಸಿ ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, Ummadahalli. ನಾವು ಗ್ರಂಥಾಲಯದಿಂದ ದಿಂದ ಎಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತ ಏಳುನೂರು ಪತ್ರವನ್ನು ಬರೆದಿದ್ದೆವು.
ಏಯ್, ಎಂಬತ್ತೇಳು ಎಂಬ.
ಆಹ್ವಾನಿಸಿ ಪತ್ರವನ್ನು ಬರೆದಿದ್ದೆವು. ನನಗೆ ದಾವಣಗೆರೆ ದಾವಣಗೆರೆಯ ಡಿ ಸಿ ಪತ್ರವನ್ನು ಬರೆದಿದ್ದರು. ಇದನ್ನು ಮಾತನಾ ಧನ್ಯವಾದಗಳು.
ಈಗಾಗಲೇ ರಾಜ್ಯ ಮಟ್ಟದ ಅಧಿಕಾರಿಗಳು ಕೂಡ ಆ ಗ್ರಂಥಾಲಯವನ್ನ ಮೆಚ್ಕೊಂಡಿದ್ದಾರೆ. ಹಾಗಾಗಿ ಗ್ರಾಮ ಈ ಪಂಚಾಯಿತಿ ವ್ಯಾಪ್ತಿಯ ಶಾಲೆಗಳು ಅವರು ಇನ್ನೂ ಒಂದು ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ದಯಮಾಡಿ ಅದನ್ನ ಬಳಸ್ಕೊಳ್ಳಿ. ಗ್ರಂಥಾಲಯವನ್ನ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ನಿಮ್ಮ ಮಕ್ಕಳು ಅವಕಾಶ.
ನೀವು ಟೈಮ್ ಕೊಡಿ ಮೇಡಮ್, ನೀವು ಯಾವಾಗ ವಾರಕ್ಕೆ ಒಂದಿನ ಎರಡು ದಿನ ಟೈಮ್ ಕೊಡಿ. ಅದನ್ನು ನಿಮಗೆ ಒನ್ ನಿಮಗೆ ಚಿಕ್ಕ ಮೂರನೇ ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಅಂದರೆ ಅವ್ರು ಬಂದರು ಟೈಮ್ ಪಾಸ್ ಮಾಡ್ಬೋದು, ಅಲ್ಲಿ ಆಟ ಆಡ್ಬೋದು. ನೀವು ಫಸ್ಟ್ ಸ್ಟ್ಯಾಂಡರ್ಡಿಂದ ಒಂದು ದಿನ ಎರಡು ದಿನ ಕರ್ಕೊಬತ್ತೀನಿ ಅಂದರೆ ವ್ಯವಸ್ಥೆ ಮಾಡಿಕೊಡ್ತೀವಿ, ಒಂದೆರಡು ಅವರ್ ಕರ್ಕೊಬಂದು ಕರ್ಕೊಂಡು ಹೋಗೋಕ್ಕೆ.
ನನ್ನ ಹೆಸರು ಲತಿಕಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಉಮ್ಮಡಹಳ್ಳಿ. ನಮ್ಮ ಶಾಲೆಯಲ್ಲಿ ಕಾಂಪೌಂಡ್ ವ್ಯವಸ್ಥೆ ಸರಿಯಾಗಿಲ್ಲ. ಊರಿನ ಜನರು ಅಲ್ಲೇ ಓಡಾಡ್ತಾರೆ. ಆದ್ರಿಂದ ಮಕ್ಕಳಿಗೆ ತುಂಬ ಸಮಸ್ಯೆಗಳಾಗುತ್ತೆ. ಮತ್ತೆ ವಾಹನಗಳು ಅಲ್ಲೇ ಚಲಿಸೋದ್ರಿಂದ ಮಕ್ಕಳು ಆಟ ಆಡುವಾಗ ಬಿದ್ದು ಗಾಯ ಮಾಡ್ಕೋತಾರೆ. ಆದಷ್ಟು ಬೇಗ ಕಾಂಪೌಂಡ್ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ನನ್ನ ಹೆಸರು ಕೀರ್ತನ ಯು. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಉಮ್ಮಡಹಳ್ಳಿ. ನಾವು ದಿನ ಲೈಬ್ರರಿಗೆ ಸ ಹೋಗುತ್ತೇವೆ. ಲೈಬ್ರರಿಯಲ್ಲಿ ಪ್ರೊಜೆಕ್ಟರ್, ಕಂಪ್ಯೂಟರ್ ಎಲ್ಲ ಇದ್ದಾವೆ. ತಿಂಗಳಿಗೊಂದು ಸಲ ಚಟುವಟಿಕೆಯನ್ನು ಮಾಡಿಸುತ್ತಾರೆ. ಲೈಬ್ರರಿಗೆ ಇನ್ನಷ್ಟು ಸೌಲಭ್ಯವನ್ನು ಒದಗಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಶ್ರೀ ಬಿ ಎಸ್. ನಾನು ಹತ್ತನೇ ತರಗತಿಯನ್ನು ಸರ್ಕಾರಿ ಪ್ರೌಢಶಾಲೆ ಉಮ್ಮಡಹಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ನಮ್ಮ ಶಾಲೆಯಲ್ಲಿ ಈಗ ಹೋಲ್ಸ್ಕೊಂಡ್ರೆ ಯಾವ ರೀತಿ ಸಮಸ್ಯೆನೂ ಇಲ್ಲ. ಕಳೆದ ಬಾರಿ ನಾವು ಗಂಡ್ಮಕ್ಳಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ವಿ. ಗ್ರಾಮ ಗ್ರಾಮ ಪಂಚಾಯತಿಯವರು ನಮಗೆ ಗಂಡು ಮಕ್ಕಳ ಗೌ ಶೌಚಾಲಯನ ಒದಗಿಸ್ಕೊಟ್ರು. ಮತ್ತು ಎಲ್ಲ ವಿಚಾರದಲ್ಲೂ ನಮಗೆ ಗ್ರಾಮ ಪಂಚಾಯತಿಯವರು ಕೆ ಬಹಳ ಬ- ಸ್ಪಂದಿಸ್ತಾ ಇದ್ದಾರೆ. ನಾವ್ ಯಾವುದೇ ಸಮಸ್ಯೆನ ಕೇಳಿದ್ರು ಕೂಡ ಯಾವುದೇ ಇಲ್ಲ ಅಂತ ಹೇಳಲ್ಲ, ಸ್ಪಂದಿಸ್ತಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಸ್ಪಂದಿಸ್ತಾ ನಮಸ್ಕ ನಮ್ಮ ಶಾಲೆನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಕೇಳ್ಕೊತೀನಿ. ನಮ್ಮ ಈ ಶಾಲೆ ನಮ್ಮ ಶಾಲೆ ಉನ್ನತ ಮಟ್ಟ ಹೋಗಿರೋದಕ್ಕೆ ನಮ್ಮ ಗ್ರಾಮ ಪಂಚಾಯತಿನೂ ಬಾ ಪಾತ್ರ ಮುಖ್ಯವಾಗಿದೆ ಅಂತ ಹೇಳ್ತಾ, ನಾ ಈಗ ಸಪೋರ್ಟ್ ಮಾಡ್ತಾ ಇರ್ಲಿ ಮುನ್ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ನಾನು ಧನ್ಯವಾದ ಸಲ್.
ನನ್ನ ಹೆಸರು ಇಂಚರ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಉಮ್ಮಡಹಳ್ಳಿ. ನಮ್ಮ ಶಾಲೆಯಲ್ಲಿ ದೈಹಿಕ ಶಿಕ್ಷಣದ ದೈಹಿಕ ಶಿಕ್ಷಣದ ಶಿಕ್ಷಕರು ಕೊರತೆ ಅವರೇ. ಅವ್ರು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ನಮ್ಮ ಶಾಲೆಯ ಕೊರತೆಯನ್ನು ಹೇಳಲಿಕ್ಕೆ ಬಂದಿದ್ದೇನೆ. ನಮ್ಮ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ತರಗತಿಗಳಿವೆ. ಆದರೆ ಕೇವಲ ಎರಡು ಕೊಠಡಿಗಳು ಮಾತ್ರ ಇವೆ. ಮೂರು ಜನ ಶಿಕ್ಷಕರಿದ್ದು ನಮ್ಮ ಪಾಠ ಪ್ರವಚನಗಳಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ನಮಗೆ ಕೊಠಡಿ ಕೊಠಡಿಯನ್ನು ನಿರ್ಮಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಆಟದ ಮೈದಾನವನ್ನು ನಿರ್ಮಿಸಿಕೊಡ ಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ನಮ್ಮ ಶಾಲೆಯ ಹಳೆ ಕೊಠಡಿಗಳು ಶಿಥಿಲಾವಸ್ಥೆ ತಲುಪಿದ್ದು, ಆ ಆ ಜಾಗದಲ್ಲಿ ಓಡಾಡಲು ನಮಗೆ ತುಂಬ ಭಯವಾಗುತ್ತದೆ. ಆದ್ದರಿಂದ ಆ ಕೊಠಡಿಗಳಿಗೆ ನೆಲಸಮ ಮಾಡಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಹೇಳಿದ್ವಿ, ನಿಮ್ಮ ಇಲಾಖೆಗೆ ಬಂದ್ಬಿಟ್ಟು ಅವರು ಎ ಡಬಲ್ ಲಿಸ್ಟ್ಗೆ ಪರ್ಮಿಷನ್ ತಗೊಂಡ್ರೆ ಡಬಲಿಗೆ ಹೋಗುತ್ತೆ ಅದು.
ನನ್ನ ಹೆಸರು ಶೋಭಿತಾ ಎಸ್ ಎಂ. ನಾನು ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶ್ರೀನಿವಾಸಪುರ. ನಮ್ಮ ಶಾಲೆನ ಬೇಗ ಕಟ್ಟಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತು ನಮ್ಮ ಶಾಲೆಯಲ್ಲಿರೋ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಕಲಿಬೇಕು ಅಂತ ತುಂಬ ಆಸಕ್ತಿ ಇದೆ. ಅದಕ್ಕೆ ನಮ್ಮ ಶಾಲೆಗೆ ಕಂಪ್ಯೂಟರ್ನ ಒದಗಿಸ್ಕೊಡ್ಬೇಕಂತ ಕೇಳ್ಕೊತೀನಿ. ಮತ್ತು ನಮ್ಮ ಶಾಲೆಯಲ್ಲಿ ನೀರಿನ ವ್ಯವಸ್ಥೆ ಚೆನ್ನಾಗಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಳ್ಕೊತೀನಿ. ನಮಗೆ ಮೈದಾನ ಚೆನ್ನಾಗಿಲ್ಲ, ಆಟ ಆಡುವಾಗ ಬಿದ್ದರೆ ಕೈ ಕಾಲೆಲ್ಲ ತರ್ಚ್ಕೋತಾರೆ ಮಕ್ಕಳು. ಅದಕ್ಕೆ ನಮಗೆ ಮೈದಾನವನ್ನು ಮಾಡ್ಕೋಬೇಕು ಮಾಡ್ಕೊಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದ.
ಸ್ಕೂಲು ಈಗ ಅದು ಕೋರ್ಟಲ್ಲಿ ಇರೋದ್ರಿಂದ ಅದು ಏನಾಗುತ್ತೆ ಡಿಸೈಡ್ ಆದಮೇಲೆ ಮಾಡೋಣ. ಹೆಚ್ಚು ಕಡಿಮೆ ನೆಕ್ಸ್ಟ್ ವೀಕು, ಇನ್ನೊಂದು ತಿಂಗಳಲ್ಲಿ ಸ್ಕೂಲ್ ಸ್ಕೂಲ್ ಪರನೇ ಬರ್ಬೋದು ಜಡ್ಜ್ಮೆಂಟು. ಅದನ್ನು ಡಿಸೈಡ್ ಮಾಡ್ಬಿಟ್ಟು ಮಾಡೋಣ.
ಈ ದಿನ ನಮ್ಮ ಶಾಲೆಯಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಕ್ಕಳ ಈ ಗ್ರಾಮ ಸಭೆಗೆ ಆಗಮಿಸಿರುವಂತಹ ಉಮ್ಮಡಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ತ- ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಮಕ್ಕಳ ಗ್ರಾಮ ಸಭೆಯನ್ನು ಆಯೋಜಿಸುವಂತ ಆಯೋಜಿಸೋಕೆ ಕಾರಣ ಏನಂತ ಹೇಳಿದ್ರೆ, ಮಕ್ಕಳಲ್ಲಿರುವಂತ ಕುಂದುಕೊರತೆಗಳನ್ನ ನಾವು ಕೇಳ್ಕೊಂಡು ಅವ್ರಿಗೆ ಯಾವ ರೀತಿ ಸೌಲಭ್ಯವನ್ನ ಒದಗಿಸಬಹುದು ಹಾಗೂ ಅವ್ರ ನೀ ಬೇಡಿದಂತ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನು ಕೊಡ್ಬೋದು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಈ ದಿನ ನಡೆದಂತ ಸಭೆಯಲ್ಲಿ ಎಲ್ಲಾ ಮಕ್ಕಳು ತಮ್ಮ ತಮ್ಮ ಕುಂದುಕೊರತೆಗಳನ್ನು ಹೇಳಿಕೊಂಡಿದ್ದೀರಿ. ಈ ಕುಂದುಕೊರತೆಗಳನ್ನು ಅತಿ ಶೀಘ್ರದಲ್ಲೇ ನಿಮ್ಮ ಶಿ- ನೀವೇನೇನು ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದೀರೋ ಆ ಸಮಸ್ಯೆಗಳಿಗೆ ಅತಿ ಶೀಘ್ರದಲ್ಲಿ ಪರಿಹಾರವನ್ನು ನೀಡ್ತೇವೆ. ಹಾಗೂ ಯಾವುದೇ ರೀತಿಯ ಸಮಸ್ಯೆಗಳು ಕಂಡು ಬಂದಲ್ಲಿ ಮತ್ತಷ್ಟು ಏನೇ ನಿಮ್ಗೆ ಸೌಲಭ್ಯ ಬೇಕು, ಸಹಾಯ ಬೇಕು ಅಂದಲ್ಲಿ ನಮ್ಮ ಗ್ರಾಮ ಸಭೆ, ಗ್ರಾಮ ಪಂಚಾಯಿತಿ ಪಿ ಡಿ ಒ ಸರ್ಗೆ ಆಗಲಿ, ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಆಗಲಿ ತಿಳಿಸಿ. ಪ್ರತಿ ವರ್ಷ ನಡೆಯುವಂತ ಮಕ್ಕಳ ಗ್ರಾಮ ಸಭೆಯಲ್ಲಿ ನಿಮ್ಮ ಕುಂದುಕೊರತೆಗಳನ್ನ ಹೇಳ್ಕೊಳ್ಳಿ. ಅದೇ ರೀತಿ ಈ ರೀತಿ ಈ ದಿನ ಹೇಳ್ದಂತ ಕುಂದುಕೊರತೆಗಳನ್ನು ಅತಿ ಶೀಘ್ರದಲ್ಲೇ ನೀವು ಬ- ಬೇಡದಂತ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡ್ತೇವೆ ಅಂತ.